ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಿದ್ದೀವಿ, ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನನ್ನ ಮಗಳಿಗೆ ಹೇರ್ ಕಟ್ ಮಾಡೀವ್ರಿ. ಅರೆ ಅಮ್ಮ, ಅಲ್ಲಿ ನೋಡಿ ಫ್ರೆಂಡ್ಸ್. ಹಾಂ, ಸ್ವಲ್ಪ ಮಾತಾಡ. ಅವಳಿಗೆ ವಿಡಿಯೋ ಮಾಡೋದು ಸ್ವಲ್ಪನೂ ಇಷ್ಟ ಆಗಲ್ಲ, ಫೋಟೋ ತೆಗಿಯೋದು ಇಷ್ಟ ಆಗಲ್ಲ. ಹಾಗೆ ನೋಡ್ರಿ ಹೆಂಗೆ ಮಾಡ್ಲತ್ತಾಳ. ಕೂದಲು ಭಾಳ ಬಂದಿದ್ದು, ಅದ್ರ ಸಂಬಂಧ ಶಾಪಿಗೆ ಕರ್ಕೊಂಡು ಹೋದ್ರಂದ್ರೆ ಒಟ್ಟ ಕುಂದ್ರಲ್ಲಾಗ್ಯಾಳ. ಅದ್ರ ಸಂಬಂಧ ಮನೆಗೆ ಕಟ್ ಮಾಡೀವಿ ನಾನು ನನ್ನ ಗಂಡ ಕೂಡ್ಕೊಂಡು. ನೋಡ್ರಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಹೆಂಗಾಗ್ಯದ ನನ್ನ ಮಗಳದು ಹೇರ್ ಕಟ್ ಅಂಥೇಳಿ. ಇವಾಗ ಸಂಜೆಗೆ ಅಡುಗೆ ಮಾಡ್ಬೇಕ್ರಿ ನಾನು. ಅವ್ರ ಪಪ್ಪ ಹೋಗ್ಯಾರ ಸಂತಿಗೆ, ನೋಡಬೇಕು ಏನು ತೊಗೊಂಡು ಬರ್ತಾರಂಥೇಳಿ. ಅವ್ರು ಬಂದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ಮತ್ತೆ ಅವ್ರು ಏನು ತರ್ತಾರೆ ನೋಡಿ ಸಂಜೆಗೆ ಸ್ವಲ್ಪ ಅಡ್ಗೆ ಮಾಡ್ಕೋತೀನಿ. ಸಂತಿ ಮಾಡ್ಕೊಂಬಂದಾರಿ ನಮ್ಮ ಹಸ್ಬೆಂಡ್. ಏನೇನು ತಂದಾರಂದ್ರೆ ಉಳ್ಳಾಗಡ್ಡಿ ತಂದಾರ. ಅವರೇ ಹೋಗಿದ್ರಿ ಇವತ್ತು ಸಂತಿಗೆ, ನಾವು ಹೋಗಿದ್ದಿಲ್ಲ. ಬಾಳೆಹಣ್ಣು ತಂದಾರಿ, ಹಾಗೆ ಪಪ್ಪಾಯಿ ತಂದಾರ. ಪಪ್ಪಾಯಿ ಹೆಂಗೆ ಕೊಟ್ಟಾರಿ?
50 ರೂಪಾಯಿ ದೀಡ್.
50 ರೂಪಾಯಿ, 50 ರೂಪಾಯಿಗೆ 1.5 ಕೆಜಿ ಅಂತ್ರಿ ಒಂದು ಪಪ್ಪಾಯಿ ಅದ, 50 ರೂಪಾಯಿ. ಇಷ್ಟೆಲ್ಲ ಸಂತಿ ಮಾಡ್ಕೊಂಡು ಬಂದಾರ. ನಮಗೆ ಬೇಕಾದ್ರೆ ಮತ್ತೆ ತೊಗೊಂಡು ಬರ್ತೀವಿ ರೀ ನಾವು, ಯಾಕಂದ್ರೆ ಫ್ರಿಜ್ ಇಲ್ರಿ ಒಮ್ಮೆ ತಂದು ಇಡಾಕ ನಮಗೆ. ಅದಕ್ಕೋಸ್ಕರ ಎಲ್ಲನೂ ಎಷ್ಟು ಹತ್ತದ ಸ್ವಲ್ಪ ಸ್ವಲ್ಪ ತೊಗೊಂಡು ಬರ್ತೀವಿ. ಮೆಂತಿ ಹೆಂಗೆ ಕೊಟ್ಟಾರ?
ಮೆಂತಿ ಅದು 20 ರೂಪಾಯಿ.
ಹಾಂ, ಬಟಾಣಿ?
ಬಟಾಣಿ 50 ರೂಪಾಯಿ ಕಿಲೋ.
ಇವಾಗ ಏನಾರು ಪಲ್ಯ ಮಾಡ್ಬೇಕ್ರಿ.
ಇದನ್ನು.
ನುಗ್ಗಿಕಾಯಿ ಸಾಂಬಾರು ಮಾಡ್ಬೇಕು ಅನ್ಕೊಂಡಿನಿ. ಇಲ್ಲಿ ನನ್ನ ಮಗಳು ಸೌಂತಿಕಾಯಿ ತಿನ್ನಕತ್ತಾಳ್ರಿ. ಎಳಿ ಏನು ಸೌಂತಿಕಾಯಿ ತೊಗೊಂಡು ಬಂದಾರ ಅವ್ರ ಪಪ್ಪ, ತಿನ್ನಕಂತಾಳ.
ಸಂಜೆಗೆ ಅಡ್ಗೆ ಮಾಡಿದ್ದೆ. ಏನ್ ಮಾಡಿದ್ದೆ ಅಂದ್ರ ರೊಟ್ಟಿ ಮಾಡಿದ್ದೆ ರೀ, ಬಿಸಿ ರೊಟ್ಟಿ. ಹಂಗೆ ಸ್ವಲ್ಪ ನುಗ್ಗಿಕಾಯಿ ಸಾಂಬಾರ್ ಮಾಡಿದ್ದೆ, ಸ್ವಲ್ಪ ರೈಸ್ ಮಾಡಿದ್ದೆ. ಈ ಕಡೆ ನನ್ನ ಹಸ್ಬೆಂಡ್ ಇದು ನಡ್ದಿತ್ತಲ್ರಿ ಮ್ಯಾಚ್ ನೋಡ್ಲತ್ತಿದ್ರು ಅವರು. ಮಗಳಿಗೆ ತೊಡೆ ಮೇಲೆ ಕುನ್ಸ್ಕೊಂಡು ಅವಳು ಅಂತ್ರ ಸೂಪರ್ ಬ್ಯಾಟಿಂಗ್ ನಡ್ದಿತ್ತು. ಅವು ಎಳಿ ಎಳೆಯಾಗಿರೋ ಸೌಂತಿಕಾಯಿ ಇದ್ದು ಅಲ್ಲ, ತಾನು ತಿನ್ಕೊಂಡು ಅವ್ರ ಅಪ್ಪಗುನು ತಿನ್ನಿಸ್ತಾ ಇದ್ದಳ್ರಿ. ಒಂಥರ ಅವ್ರ ಪಪ್ಪಾಗ ಎಲ್ಲಾನು ತಿನ್ನಿಸ್ತಾಳ, ಒಂಥರ ಬಾಳ ಖುಷಿ ಆಕಿಗೆ ಪಪ್ಪಾಗ ತಿನ್ಸೋದು. ಅವ್ರ ಪಪ್ಪನು ಆಕಿನ ಜೋಡಿ ಮಸ್ತಿ ಮಾಡ್ಕೋತ ಕುಂತಿದ್ರು. ಹಾಗೆ ಸ್ವಲ್ಪ ಮೆಂತೆ ಪಲ್ಯ ಇತ್ತು. ನಮ್ಮ ಉತ್ತರ ಕರ್ನಾಟಕದವ್ರಿಗಂತರ ರೊಟ್ಟಿ ಜೋಡಿ ಮೆಂತೆ ಪಲ್ಯ ಕೊಟ್ರೆ ಅದೊಂದು ಟೇಸ್ಟೇ ಬೇರೆ ರೀ. ಸ್ವಲ್ಪ ಸೌತೆಕಾಯಿನೂ ಕಟ್ ಮಾಡಿಟ್ಟಿದ್ದೆ, ಈರುಳ್ಳಿ ಸಹ ಇಟ್ಟಿದ್ದೆ. ಏನೋ ಗೊತ್ತಿಲ್ರಿ, ನಾವು ಉತ್ತರ ಕರ್ನಾಟಕದವರು ಜಾಸ್ತಿ ರೊಟ್ಟಿ ತಿಂತೀವಿ. ಇಲ್ಲಾದ್ರೂ ನಾನು ಹಿಟ್ಟು ತಗೊಂಡ್ ಬಂದು ರೊಟ್ಟಿ ಮಾಡ್ತೀನ್ರಿ ಜಾಸ್ತಿ. ರಾತ್ರಿ ಊಟ ಇಷ್ಟಿತ್ತು.
ಎದ್ದೀನಿ ರೀ, 5 ಗಂಟೆ ಆಗ್ಯದ. ನನ್ನ ಹಸ್ಬೆಂಡ್ ಫಸ್ಟ್ ಸಿಗ್ತದೆ, ಹಾಗಾಗಿ ಅಡುಗೆ ಮಾಡ್ಬೇಕಂತ ಹೇಳಿ ಅಡುಗೆ ಮಾಡ್ಲತ್ತೀನಿ. ಕಿಚನ್ ಎಲ್ಲ ಸಂಜೆಗೆ ಸಾಫ್ ಮಾಡಿಟ್ಟಿದ್ದೆ. ಇವಾಗ ಹಾಕಿ ಹಾಗೆ ಹೆಸರು ಬೇಳೆ ಹಾಕಿ ಇಲ್ಲಿ ಪಲ್ಯ ರೆಡಿ ಮಾಡಿಟ್ಟಿನಿ. ಹಾಗೆ ಸ್ವಲ್ಪ ರೈಸ್ ಮಾಡೀನಿ ರೀ. ಇನ್ನು ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಹಾಕಬೇಕು. ಚಪಾತಿ ಮಾಡ್ಬೇಕಂದ್ರೆ ಎದ್ದು ಬಿಟ್ಟುಡ್ರಿ ನನ್ನ ಮಗಳು. ಗುಡ್ ಮಾರ್ನಿಂಗ್ ಹೇಳಮ್ಮ. 5:30 ಆಗ್ಯದ್ರಿ, ಇವಾಗ ಎದ್ದಾಳ. ಚಪಾತಿ ಮಾಡಮಂದ್ರೆ ಚಪಾತಿ ಮಾಡಕ್ಕೆ ಬಿಡಲಾಗ್ಯಾಳ್ರಿ ನಮ್ಮ ಋತು. ಹಿಂಗೆ ಮಾಡ್ಲತ್ತಾಳ ಗುಂಡಮ್ಮ. ಅಚ್ಚಿ ಮಾಡಮ್ಮೆ, ಚಪಾತಿ ತಿನ್ನಲ್ಲ. ಪಪ್ಪಾಗ ಟಿಫನ್ ಕಟ್ಟಬೇಕಲ್ಲ ಅಮ್ಮ. ಮಾಡಮ್ಮಿ ಅಚ್ಚಿ. ಹಾಂ, ನಸಕ್ನಾಗ ಎದ್ದು ಕುಸು ಕುಸು ನಡ್ಸ್ಯಾಳ ಗುಂಡಮ್ಮ. ಅರೆ, ಇವಾಗ ಮಲಗಿಸ್ಬೇಕಂದ್ರೂ ಮಕ್ಕೊಲ್ರಿ ಆಕಿ. ಒನ್ ಟೈಮ್ ಎದ್ರು ಅಂದ್ರೆ ಮತ್ತೆ ಮಕ್ಕೊಲ್. ಮುಂಜಾನೆ ಎದ್ದು ಎಟ್ಟು ನಾಟಕ ನಡ್ಸ್ಯಾಳ ನೋಡ್ರಿ. ಕೆಳಗೆ ಇಳಿ ಅಂದ್ರೆ ಇಳಿಯಲಾಗ್ಯಾಳ. ನನ್ಗೆ ಅಡ್ಗೆ ಮಾಡಕ್ಕೆ ಬಿಡಲಾಗ್ಯಾಳ, ಅವ್ರ ಪಪ್ಪಾಗ ಜಿಮ್ ಮಾಡಕ್ಕೆ ಬಿಡಲಾಗ್ಯಾಳ. ಹಾಂ ಋತು, ಪಪ್ಪ ಎಕ್ಸಸೈಸ್ ಮಾಡ್ತಾನೆ ಬಿಡೆ ಅಮ್ಮ. ಮಕ್ಕೋ ಹೋಗು. ಹಾಂ, ಮಕ್ಕೋ ಹೋಗು. ಟೈಮ್ ಇನ್ನ ಭಾಳ ಆಗಿಲ್ಲ. ಇವು ನಮ್ಮ ಇವತ್ತು ಅವಲಕ್ಕಿ ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಹಾಕಿ ಮಾಡ್ಲತ್ತೀನಿ ರೀ. ನಿನ್ನೆ ಸಂತಿತ್ತೆಲ್ಲ ತೊಗೊಂಡು ಬಂದಿದ್ರು. ಚಂದ ಆಗ್ತದ್ರಿ ಇದು ಹಸಿ ಉಳ್ಳಾಗಡ್ಡಿ ತಪ್ಪಲ ಹಾಕಿ ಮಾಡಿದ್ರೆ.
ನಾನು ಸಹ ಬೇಗ ಎದ್ದು ಅವ್ರಿಗೆ ಟಿಫನ್ ರೆಡಿ ಮಾಡಿಕೊಟ್ಟೆ, ಹಾಗೆ ಅವ್ರಿಗೆ ನಾಷ್ಟನು ಮಾಡಿಕೊಟ್ಟೆ. ಇವಾಗ ಹೊಂಟಾರಿ, ಥಂಡಿ ಸ್ವಲ್ಪ ಜಾಸ್ತಿ ಅಲ್ಲ, ಅದ್ರ ಸಂಬಂಧ ಸ್ವೆಟರ್ ಹಾಕೊಂಡು ಮಗಳಿಗೆ ಒಂದ್ ಮುತ್ತು ಕೊಟ್ಟು ಅವರು ಹೊರಟ್ರು.
ಬಾಯ್ ಬಾಯ್ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ಟಿಫನ್ ಅದು ಕಟ್ಟೀನಿ ರೀ. ನನ್ನ ಹಸ್ಬೆಂಡ್ ಟಿಫನ್ ಅದು ಕಟ್ಟಿ ಕಳ್ಸೋದಾದ್ಮೇಲೆ ಜಳಕ ಮಾಡಿಕೊಂಡು ಪೂಜೆ ಮಾಡಿದೆ. ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ ನಾನು. ನನ್ನ ಮಗಳು ಸೈಕಲ್ ಮೇಲೆ ಕುಂತಾಳ್ರಿ. ಆಕೆಗೆ ಸೈಕಲ್ ಮೇಲೆ ಕುಂದ್ರಿಸಿ ನಾನು ಪೂಜೆ ಮಾಡಿದೆ. ಅವಳಿಗೂ ಸಹ ಸ್ನಾನ ಮಾಡ್ಸೀನಿ. ಹಾಯ್ ಮಾಡಮ್ಮ, ಹಾಯ್ ಫ್ರೆಂಡ್ಸ್ ಅನು ಬಾಯ್ಲೆ. ಆಕಿಗೆ ಇವಾಗ ಪಪ್ಪಾಯಿ ತಿನ್ಬೇಕು ಅನ್ಸದತ್ರಿ. ಕೆಳಗಿಟ್ಟಿದ್ದೆ ನಾನು, ಮಮ್ಮ ಪಪ್ಪ ಪಾಪ ಪಾಪ ಅಂತ ನಡ್ಸ್ಯಾಳ್ರಿ. ಪಪ್ಪಾಯಿ ಅನ್ನಕ್ಕೆ ಬರಲ್ಲ ಪೂರ ಆಕಿಗೆ. ನೋಡಮ್ಮಿ, ಸ್ವಲ್ಪ ಕಟ್ ಮಾಡಿ ಕೊಡ್ತೀನಿ ರೀ. ನನ್ನ ಹಸ್ಬೆಂಡ್ಗೆ ಅವಲಕ್ಕಿ ಮಾಡಿದ್ನೆಲ್ಲ, ಅದೇ ಸ್ವಲ್ಪ ಆದರೆ ಗರಂ ಮಾಡ್ಕೊಂಡು ತಿಂತೀವಿ. ಇವಾಗ ಸ್ವಲ್ಪ ಬಾಳೆಹಣ್ಣು ಅದಾವ, ಅವಳಿಗೂ ಸ್ವಲ್ಪ ಹಣ್ಣು ತಿನ್ಸೋದು, ನಷ್ಟ ತಿನ್ಸೋದು ಮಾಡ್ತೀನಿ. ನಾನು ಸಹ ನಷ್ಟ ಮಾಡಿಬಿಟ್ಟು ಸಿಗ್ತೀನಿ ರೀ ನಿಮ್ಗೆ. ನಾನು ಇವತ್ತು ಸ್ನ್ಯಾಕ್ಸ್ ಮಾಡ್ಲತ್ತೀನಿ ರೀ. ಏನಂದ್ರೆ ಹೆಸರು ಬ್ಯಾಳೆ ನೆನೆಸಿಟ್ಟಿದ್ದೆ, ಸ್ವಲ್ಪ ಉಳ್ದಿತ್ತು. ಹೆಸರು ಬೇಳೆ ಮತ್ತು ಕಡಲೆ ಹಿಟ್ಟು ಎರಡು ಮಿಕ್ಸ್ ಮಾಡಿ ಬಜ್ಜಿ ಮಾಡ್ಕೊಡ್ಲತ್ತೀನಿ. ನನ್ನ ಹಸ್ಬೆಂಡ್ ಬಂದಿದ್ದರು, ಅವರಿಗೆ ಸ್ನ್ಯಾಕ್ಸ್ ಆಗ್ತದಂತ ಹೇಳಿಬಿಟ್ಟು ಮಾಡ್ಲತ್ತೀನಿ. ಇವಾಗ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿನಿ. ಈ ಕಡೆ ಎಣ್ಣೆನೂ ಸಹ ಕಾದಿತ್ತು. ಇವಾಗ ಬಜ್ಜಿ ಬಿಡ್ಲತ್ತೀನಿ ರೀ.
ಪಲ್ಯ ಮಾಡ್ಬೇಕಂತ ನೆನ್ಸಿಟ್ಟಿದ್ದೆ ನಾನು ನಿನ್ನೆ. ಅದ್ರೊಳಗ ಸ್ವಲ್ಪ ಹೆಸರು ಬ್ಯಾಳಿ ಉಳ್ದಿದ್ದು. ಆ ಬ್ಯಾಳಿನ ಏನ್ ಮಾಡ್ಬೇಕು ಅಂತ ಕುಂತಾಗ ನನಗ ಅನಸ್ತು ಅದ್ರದ್ದು ಬಜ್ಜಿ ಯಾಕೆ ಟ್ರೈ ಮಾಡ್ಬಾರ್ದು ಅಂತ ಹೇಳಿ. ಈ ಕಡೆ ಜನ ತುಂಬಾ ಮಾಡ್ತಾರಿ ಮಹಾರಾಷ್ಟ್ರದಾಗ. ನನ್ಗೂ ಅದು recipe ಇಷ್ಟ ಅನ್ಸಿ ಅದು ಗ್ರೈಂಡ್ ಮಾಡಿದೆ, ಬಟ್ ಭಾಳ ತಿಳಿಯಾಗಿತ್ತು. ಅದಕ್ಕ ಸ್ವಲ್ಪ ನಾನು ಕಡ್ಲೆ ಹಿಟ್ಟು ಸೇರ್ಸ್ಕೊಂಡ್ಬಿಟ್ಟು ಬಜ್ಜಿ ಹಾಕೊಂಡೆ. ಒನ್ ಟೈಮ್ ಸ್ನ್ಯಾಕ್ಸ್ನು ಆಗ್ತದಂತ ಹೇಳಿ ಭಾಳ ಚಂದ ಬಂದಿದ್ರು. ಬಿಸಿ ಬಿಸಿಯಾಗಿ ನನ್ನ ಹಸ್ಬೆಂಡ್ ಮಾಡಿಕೊಟ್ಟೆ. ಅವರು ಸಹ ಅವಾಗ ತಾನೇ ಬಂದಿದ್ರು. ಸ್ವಲ್ಪ ಬಜ್ಜಿ ಎಲ್ಲ ಹಾಕೊಟ್ಟು ಆಮೇಲೆ ಸ್ವಲ್ಪ ಅವರು ಚಾನು ಕುಡಲ್ಲಲ್ರಿ, ಅದಕ್ಕೋಸ್ಕರ ಪ್ರೋಟೀನ್ ಪೌಡರ್ ಏನ್ ಮಾಡಿಟ್ಟಿದ್ದೀನಿ ಅದನ್ನೇ ಸ್ವಲ್ಪ ಹಾಲಿಗೆ ಹಾಕೊಂಡು ಕೊಟ್ಟೆ ಅವರಿಗೆ. ಯಾಕಂದ್ರೆ ಚಹಾ ಕುಡಲ್ಲ, ಇದೇ ಸ್ವಲ್ಪ ಗರಂ ಗರಂ ಕುಡಿದ್ರು ಅವರಿಗೆ ಚಹಾ ಕುಡ್ದಂಗೆ ಫೀಲ್ ಆಗ್ತದೆ, ಅದ್ರ ಸಂಬಂಧ ಕೊಟ್ಟೆ ರೀ. ಆಮೇಲೆ ಮತ್ತೆ ಸಂಜೆ ಊಟಕ್ಕೆ ರೆಡಿ ಮಾಡ್ಲತ್ತಿದ್ದೆ ನಾನು. ಸಂಜೆ ಊಟಕ್ಕಂತ್ರು ಸ್ವಲ್ಪ ಶೀರಾ ಹಾಗೆ ಮಸಾಲೆ ರೈಸ್ ಮಾಡೋ ಪ್ಲಾನ್ ಇತ್ತು. ಶೀರಾ ಏನಿಲ್ಲ, ತುಂಬಾ ಸಿಂಪಲ್ ಆಗಿ ಮಾಡಿದ್ದೆ ರೀ ನಾನು. ನಮ್ ಕಡೆ ಎಲ್ಲ ಹಿಂಗೆ ಮಾಡ್ತೀವಿ ನಾವು ಶೀರಾ.
ಸಂಜೆಗೆ ಅಡುಗೆ ಮಾಡ್ಲತ್ತೀನಿ ರೀ. ಸುಮ್ಮ ಸಿಂಪಲ್ಲಾಗಿ ಶಿರಾ ಮಸಾಲೆ ರೈಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಶಿರಾ ಮಾಡೋಕೆ ಇಲ್ಲಿ ರವೆ ಹುರಿದು ಇಟ್ಕೊಂಡಿದ್ದೀನಿ.
ಹಾಗೆ ಇಲ್ಲಿ ಪಾಣೆನೂ ಹುರ್ದೀನಿ ರೀ ಸ್ವಲ್ಪ. ನಮ್ಮ ಕಡೆ ಇದೇ ಥರ ಮಾಡ್ತೀವಿ ಶಿರಾ. ಏಲಕ್ಕಿನೂ ಇದ್ರಾಗೆ ಹಾಕೀನಿ ರೀ. ಇವಾಗ ನೀರು ಕುದ್ಲಾಕತ್ತವ. ಕುದೆ ನೀರಿಗೆ ಈ ಹುರಿದು ಇಟ್ಕೊಂಡಿರೋ ರವೆ ಸೇರಿಸ್ಕೊಳ್ಳೋ ಮೊದಲ. ರವೆ ಸೇರ್ಸೀನಿ ರೀ. ಸಣ್ಣ ರವೆ ಇರ್ತದಲ್ರಿ, ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಗಂಟು ಆಗ್ಬಿಡ್ತದೆ. ಇದು ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿ ಆಗಬೇಕು. ಗೊತ್ತಲ್ರಿ, ರವೆ ಜಲ್ದಿನೇ ಗಟ್ಟಿ ಆಗಿಬಿಡ್ತದೆ. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಲ್ರಿ, ಅಲ್ಲಿ ತನಕ ಸಕ್ಕರೆ ತೊಳಮ. ಈ ಬಟ್ಟಲೇ ಒಂದು ಬಟ್ಲ ರವೆ ತೊಗೊಂಡಿದ್ದೆ ನಾನು. ಹಾಗೆ ಈ ಬಟ್ಲೆಯನ್ನೇ 3 ಬಟ್ಲ ನೀರನ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಹಾಕಂಬ್ರಿ ಅದಕ್ಕೆ. ಒಂದು ಬಟ್ಲ ರವಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕೋತೀನಿ. ಸ್ವಲ್ಪ ಕಮ್ಮಿನೇ ಹಾಕ್ತೀನಿ ರೀ. ಜಾಸ್ತಿ ತಿನ್ನೋರಿದ್ರೆ ಫುಲ್ ಒಂದು ಬಟ್ಲ ಹಾಕ್ಕೋಬೋದು. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಇದಕ್ಕೆ ನೀಟಾಗಿ ಮಿಕ್ಸ್ ಕೊಡೋದ್ರಿ ಅಷ್ಟೇ. ಶೀರಾ ರೆಡಿ ಆಗ್ಯದ್ರಿ. ನಮ್ಮ ಕಡೆಗಂತ್ರ ಹಿಂಗೆ ಮಾಡ್ತೀವಿ ನಾವು. ನಿಮ್ಮ ಕಡೆ ಯಾವ ಥರ ಮಾಡ್ತೀರಂತ ಹೇಳ್ರಿ ಕಮೆಂಟ್ದಾಗ. ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಇವಾಗ ಮಸಾಲೆ ರೈಸಿಗೆ ರೆಡಿ ಮಾಡ್ಕೋತೀನಿ ರೀ. ನಮ್ಮ ನಡೆದದ್ರಿ ಮಸಾಲೆ ರೈಸ್. ಮಸಾಲೆ ರೈಸಿಗೆ ಸ್ವಲ್ಪ ಎಲ್ಲ ತರಕಾರಿ ಹಾಕಿದ್ದೆ, ಗಜ್ರಿ, ಆಲೂಗಡ್ಡೆ, ಬಟಾಣಿ ಇತ್ತು, ಎಲ್ಲ ಹಾಕಿ ಮಸಾಲೆ ರೈಸ್ ಮಾಡ್ಲತ್ತೀನಿ ರೀ.
ಹಾಯ್ ಮಾಡು, ಹಾಯ್. ಊಟ ಮಾಡಂ ಬರ್ರಿ ಏನು.
ಊಟ ಮಾಡಂಬರ್ರಿ.
ಹಾಯ್, ಊಟ ಮಾಡಂ ಬರ್ರಿ ಏನು.
ನಮ್ಮ ಋತುಂದು ಊಟ ನಡ್ದದ್ರಿ.
ಮಮ್ಮ ಮಾಡಂ ಬರ್ರಿ ಏನು ಹಿಂಗೆ.
ಋತು ಏನು ಉಳ್ಳತ್ತಿ? ಹಾಂ, ನಿಮಗೂ ಕರೆಯತ್ತಾಳ್ರಿ ಋತು, ಊಟ ಮಾಡಕ್ಕೆ ಬರ್ರಿ ಅಂಥೇಳಿ. ಕರಿಯಮ್ಮ, ಮಮ್ಮ ಮಮ್ಮ ಮಾಡ್ಬರ್ರಿ ಏನು. ಫ್ಲೈಯಿಂಗ್ ಕಿಸ್ ಕೊಡೆ, ಕಿಸ್ ಕೊಡು ರೀ, ಕೊಡು ಮಾ ಪಾ ಕೊಡು.
ಅಯ್ಯೋ, ಒಳಗೆ ಹೊತ್ಕೊಲ್ಕತ್ತಿ.
ನಾಲ್ಕೊಳ್ಳಿ ನಾಲ್ಕು.
ಮಸಾಲೆ ರೈಸ್ ಮತ್ತು ಸ್ವಲ್ಪ ಶಿರಾ ಮಾಡೀನಿ. ಇವತ್ತಿನ ರಾತ್ರಿ ಊಟ ಇಷ್ಟ ಆದ್ ನೋಡ್ರಿ. ಇಲ್ಲಿ ನಮ್ಮ ಋತು ಅವ್ರ ಪಪ್ಪ ಕೂತಿ ಉಳ್ಳತ್ತಾರ. ನಮ್ಮ ಋತುಂದು ಸ್ಟ್ಯಾಂಡ್ ರೀ ಇದು ಊಟ ಮಾಡೋದು.
Thanks for watching.